ಹುಡುಗಿ ವಿಚಾರಕ್ಕಾಗಿ 2 ಗುಂಪುಗಳ ಮಧ್ಯೆ ಜಗಳ ಆಗಿದೆ. ಓದೋ ವಯಸ್ಸಲ್ಲಿ ಪ್ರೀತಿಸೋದು ತಪ್ಪು ಅಂತ ಬುದ್ಧಿವಾದ ಹೇಳಲಾಗಿದೆ. ಹುಡುಗಿ ವಿಚಾರಕ್ಕಾಗಿ 2 ಗುಂಪುಗಳ ಮಧ್ಯೆ ಜಗಳ ನಡೀತಾ ಇತ್ತು. ಓದೋ ವಯಸ್ಸಲ್ಲಿ ಪ್ರೀತಿಸೋದು ತಪ್ಪು ಅಂತ ಬುದ್ಧಿವಾದ ಹೇಳಿದ್ದಾರೆ ಹಿರಿಯರು. ಬುದ್ಧಿ ಹೇಳಿದ ಗ್ರಾಮ ಪಂಚಾಯತರ ಮನೆಗೆ ನುಗ್ಗಿ ಯುವಕರು ದಾಂಧಲೆ ನಡೆಸಿದ್ದಾರೆ. ಗ್ರಾಮ ಪಂಚಾಯಿತಿ ಮುಖಂಡರಾದ ಮಾರುತಿ ಹುರಕಡ್ಲಿ ಮನೆಗೆ ನುಗ್ಗಿ ಧ್ವಂಸ ಮಾಡೋದಕ್ಕೆ ಯತ್ನ ಮಾಡಿದ್ದಾರೆ. ಹುಡುಗಿ ವಿಚಾರಕ್ಕೆ 2 ಗುಂಪುಗಳ ಮಧ್ಯೆ ಜಗಳ ಆಗ್ತಾ ಇತ್ತು. ಆಗ ಹಿರಿಯರು ಬುದ್ಧಿವಾದ ಹೇಳಿದ್ದಾರೆ. ಗ್ರಾಮ ಪಂಚಾಯಿತಿ ಮುಖಂಡರಾದ ಮಾರುತಿ ಹುರಕಡ್ಲಿ ಮನೆಯನ್ನ ಧ್ವಂಸ ಮಾಡೋದಕ್ಕೆ ಮುಂದಾಗಿದ್ದಾರೆ ಯುವಕರು. ಮಾರುತಿ ಜೊತೆ ಇನ್ನುಳಿದ ಮೂವರು ಪಂಚರ ಮನೆ ಮೇಲೂ ಸಹ ದಾಳಿ. ಸಿನಿಮೆಯ ರೀತಿಯಲ್ಲಿ ರಾತ್ರೋರಾತ್ರಿ ನಾವಗೆ ಗ್ರಾಮಕ್ಕೆ ಪುಂಡರು ನುಗ್ಗಿದ್ದಾರೆ. 30ಕ್ಕೂ ಹೆಚ್ಚು ಯುವಕರ ಗುಂಪಿನಿಂದ ಮನೆ ಮೇಲೆ ದಾಳಿ ನಡೆಸಲಾಗಿದೆ. ದೃಶ್ಯಗಳಲ್ಲಿ ನೋಡ್ತಾ ಇದ್ದೀವಿ, ಮನೆಗೆ ನುಗ್ಗಿ ದಾಂಧಲೆಯನ್ನ ನಡೆಸಿದ್ದಾರೆ. 30ಕ್ಕೂ ಹೆಚ್ಚು ಯುವಕರ ಗುಂಪಿನಿಂದ ಮನೆ ಮೇಲೆ ದಾಳಿಯಾಗಿದೆ. ಮನೆ ಮುಂದಿದ್ದ ಕಾರು, ಬೈಕು, ಮನೆ ಕಿಟಕಿಯ ಗ್ಲಾಸ್ ಅನ್ನ ಒಡೆದಿದ್ದಾರೆ ಪುಂಡರು. ದೃಶ್ಯಗಳಲ್ಲಿ ನೋಡ್ತಾ ಇದ್ದೀರಾ, ಕಾರಿನ ಗಾಜನ್ನ ಒಡೆದಿದ್ದಾರೆ. ಬಾದರವಾಡಿ ಮತ್ತು ನಾವಗೆ ಗ್ರಾಮದ ಯುವಕರ ಮಧ್ಯೆ ಗಲಾಟೆ ನಡೆದಿದೆ. ನಾವಗೆ ಗ್ರಾಮಕ್ಕೆ belagavi ಗ್ರಾಮೀಣ ಪೊಲೀಸರು ಭೇಟಿ ನೀಡಿ ಪರಿಶೀಲನೆಯನ್ನು ನಡೆಸಿದ್ದಾರೆ. ತ್ರಿಕೋನ ಪ್ರೇಮ ಪ್ರಕರಣಕ್ಕೆ ಊರ ಹಿರಿಯರ ಮನೆಯನ್ನ ಧ್ವಂಸ ಮಾಡಿದ್ದಾರೆ ಯುವಕರು. ಒಂದು ಗ್ರಾಮದ ಯುವತಿಗಾಗಿ 2 ಗ್ರಾಮದ ಯುವಕರು ಕಾದಾಟ ಮಾಡ್ತಾ ಇದ್ರು. ಕರ್ಲೆ ಗ್ರಾಮದ ಯುವತಿಯನ್ನ ಪ್ರೀತಿಸ್ತಾ ಇದ್ದ ನಾವಗೆ ಬಾದರವಾಡಿ ಯುವಕರು. ಹುಡುಗಿ ವಿಚಾರಕ್ಕಾಗಿ 2 ಗುಂಪುಗಳ ನಡುವೆ ಗಲಾಟೆ ಆಗಿದೆ. ವಾಟ್ಸ್ಆಪ್ ಸ್ಟೇಟಸ್ ಇಡುವಂತಹ ವಿಚಾರಕ್ಕೆ ಎರಡೂ ಗ್ರಾಮದ ಯುವಕರು ಗಲಾಟೆ ಮಾಡಿಕೊಂಡಿದ್ದಾರೆ. 2 ದಿನದ ಹಿಂದೆ ಇಬ್ಬರನ್ನೂ ಸಹ ಕೂರಿಸಿ ಹಿರಿಯರು ಬುದ್ಧಿವಾದ ಹೇಳಿರ್ತಾರೆ. ಗಲಾಟೆ ಬಗ್ಗೆ belagavi ಗ್ರಾಮೀಣ ಪೊಲೀಸರಿಗೂ ಸಹ ಮಾಹಿತಿಯನ್ನ ನೀಡಿದ್ದಾರೆ. ಪೊಲೀಸರಿಗೆ ವಿಷಯ ತಿಳಿಸಿದ್ದಕ್ಕೆ ಸಿಟ್ಟಿಗೆದ್ದ ಬಾದರವಾಡಿ ಯುವಕರು ನಾವಗೆ ಗ್ರಾಮಕ್ಕೆ ನುಗ್ಗಿ 4 ಹಿರಿಯರ ಮನೆಯ ಮೇಲೆ ದಾಳಿ ನಡೆಸಿದ್ದಾರೆ. ದಾಳಿಯ ಪರಿಣಾಮ ಏನಾಗಿದೆ ಅಂತ ದೃಶ್ಯಗಳಲ್ಲಿ ನೋಡ್ತಾ ಇದ್ದೀರಾ. 30ಕ್ಕೂ ಹೆಚ್ಚು ಬಾದರವಾಡಿ ಯುವಕರಿಂದ ಈ ರೀತಿ ಪುಂಡಾಟ ಮೆರೆಯಲಾಗಿದೆ.
ರಾತ್ರಿ ಸಡನ್ಲಿ ಬಂದು ಕ್ಯಾಸ್ರಿ ನಮ್ಮ ಮನೆಗೆ ಬಂದು ಕ್ಯಾಸಿ ಡೈರೆಕ್ಟ್ ಕಲ್ಲು ಹೊಡೆದು ಕ್ಯಾಸ್ರಿ, ಕಲ್ಲು ರಾಡ ಜಂಬಿ ತಲ್ವಾರ್ ಎಲ್ಲ ತೊಗೊಂಡು ಬಂದು ಕ್ಯಾಸ್ ಅದೆಲ್ಲ ಇದು ಮಾಡಿದ್ದಾರೆ ರೀ. ನಮ್ಗೆ ಏನೂ ಇದು ನಮ್ಗೆ ಯಾರ ಕೈಸಿಂದ ಜಾಗ ಇಲ್ಲ, ಏನೂ ಇಲ್ಲ. ಸಡನ್ಲಿ ಬಂದು ಕ್ಯಾಸ್ ನಮ್ಮ ಮನೆ ಮೇಲೆ ಹಲ್ಲೆ ಮಾಡಿದ್ದಾರೆ. 30-50 ಜನ ಬಂದಿತ್ತು ರೀ ಅಷ್ಟೇ ರೀ. ಹಾಂ, ಬಂದು ಕ್ಯಾಶ್ ಸಡನ್ಲಿ ಬಂದು ಕ್ಯಾಶ್ ಹಲ್ಲೆ ಮಾಡಿದ್ರು ಅವ್ರು. PSI ಬಂದ ಕ್ಯಾಸ್ ಅವರು ಎಲ್ಲ ಆ ಹುಡುಗಿರ್ದ ಆ ಕರ್ಲಿ ಹುಡುಗಿರ್ದ ಮತ್ತು ಬಾಜೋಡಿ ಹುಡುಗರ್ದು ಏನು ಪ್ರಾಬ್ಲಮ್ ಇದ್ದಿತ್ತಂತ್ರಿ. ಅವು PSI ಬಂದೈತ್ರಿ. PSI ಬಂದ ಕ್ಯಾಸ್ ಅವ್ರು ಎಲ್ಲ ಹೇಳಿದ್ರಿ ಖರೆ. ಆ PSI ಏನೂ ಆಕ್ಷನ್ ತಗೋಕಿಲ್ಲ ರೀ. ಆ ಟೈಮ್ದಾಗ ಆಕ್ಷನ್ ತೊಗೊಂಡು ಕ್ಯಾಸ್ ಯಾರು ತಪ್ಪು ಮಾಡಿದ ಅವ್ರು ಎಲ್ಲರಿಗೂ ಹಿಡ್ಕೊಂಡು ಕ್ಯಾಸ್ ತೊಗೊಂಡು ವಿಚಾರ ಮಾಡ್ತಿದ್ದಂದ್ರೆ ಏನರ ಪ್ರಾಬ್ಲಮ್ ನಿಭಾಯಿಸ್ತಿದ್ರಿ ಅಲ್ವಾಗ.
ಎಲ್ಲ ಮಾಡಿದಾರ್ರಿ, ಮತ್ತು ನೋಡಾತಿದ್ರಿಲ್ಲ.
ಏನೇನು ಮಾಡಿದ್ರು ಒಳಗೆ ಬಂದ ನಿಮ್ಮ
ಎಲ್ಲ ಒಳಗೆ ಬಂದು ಎಲ್ಲ ಲುಕ್ಸಾನ್ ಮಾಡಿದಾರೆ. 2-3 ಗಾಡಿ ಹೊಡೆದಾರು, ಎಲ್ಲ ಕಾಚುಗಳು ಹೊಡೆದಾರು, ಕಪಾಟ್ ಹೊಡೆದಾರು, 2 ಲಕ್ಷ ರೂಪಾಯಿ ತುಡುಗು ಮಾಡಿದರು ಎಲ್ಲ.
ಎಸ್, ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಅನಿಲ್, ನೇರ ಸಂಪರ್ಕದಲ್ಲಿ ಜಾಯಿನ್ ಆಗಿದ್ದಾರೆ. ಅನಿಲ್, ಓದೋ ಸಮಯದಲ್ಲಿ ಪ್ರೀತಿ ಎಲ್ಲ ಬೇಡ ಅಂತ ಬುದ್ಧಿವಾದ ಹೇಳಿದೆ ತಪ್ಪಾಯ್ತಾ ಹಿರಿಯರು ಅಂತ ಈ ರೀತಿಯಾಗಿ ದಾಂಧಲೆ ಮಾಡಿದ್ದಾರೆ. ಸದ್ಯಕ್ಕೆ ಏನೆಲ್ಲ ಬೆಳವಣಿಗೆ ಆಗಿದೆ ಅನಿಲ್?
ಪ್ರಗತಿ, ಯಾರ್ದೋ ಮಾಡಿದ ತಪ್ಪಿಗೆ ಇನ್ಯಾರಿಗೂ ಶಿಕ್ಷೆ ಎಂಬಂತೆ ಏನು ಮಾತಿದೆ, ಆ ಮಾತಿನಂತೆ ಈ ಪ್ರಕರಣ ಕೂಡ ನಡೆದಿರುವಂಥದ್ದು. belagavi ತಾಲೂಕಿನ ನಾವ್ಗೆ, ಬಾದರವಾಡಿ ಹಾಗೂ ಕರ್ಲೆ 3 ಗ್ರಾಮಗಳು ಬರ್ತವೆ. ಬಾದರವಾಡಿ ಹಾಗೂ ನಾವ್ಗೆ ಇಬ್ಬರು ಯುವಕರು ಕರ್ಲೆ ಗ್ರಾಮದ ಯುವತಿಯನ್ನು ಪ್ರೀತಿಸಿರ್ತಾರೆ. ಇಬ್ಬರು ಯುವಕರ ಮಧ್ಯೆ ಇದೀಗ ಸ್ಟೇಟಸ್ ಇಡುವ ವಿಚಾರಕ್ಕೆ ಗಲಾಟೆ ಆಗಿತ್ತು. ಈ ಸಂಬಂಧ ನಾವ್ಗೆ ಹಾಗೂ ಗ್ರಾಮದ ಹಿರಿಯರು ಬಾದರವಾಡಿ ಹಾಗೂ ನಾವ್ಗೆ ಗ್ರಾಮದ ಯುವಕರನ್ನ ಕೂಡಿಸಿಕೊಂಡು ಬುದ್ಧಿವಾದವನ್ನು ಹೇಳಿದರು. ಅದ್ರ ಜೊತೆಗೇನೆ ಈ ಒಂದು ಮಾಹಿತಿಯನ್ನು ಪೊಲೀಸರಿಗೆ ನೀಡಿರುವಂಥದ್ದು. ಇದೇ ಎಲ್ಲೊಂದು ಕಡೆ ಬಾದರವಾಡಿ ಯುವಕರ ಸಿಟ್ಟಿಗೆ ಆಕ್ರೋಶಕ್ಕೆ ಕಾರಣವಾಯಿತಾ ಅನ್ನುವಂಥದ್ದು ಕೂಡ ಅನುಮಾನಕ್ಕೆ ಕಾರಣವಾಗಿರುವಂಥದ್ದು. ಇದೇ ಒಂದು ಸಿಟ್ಟನ್ನು ಇಟ್ಕೊಂಡು ಇದೀಗ ನಾವ್ಗೆ ಗ್ರಾಮದ 4 ಪಂಚರು ಅಂದರೆ ಹಿರಿಯರಂತ ಏನು ಕರೀತಾರೆ, ಆ ಹಿರಿಯರ ಮನೆಗಳನ್ನು ಟಾರ್ಗೆಟ್ ಮಾಡಿ ಸಾಕಷ್ಟು ಹಾನಿಯನ್ನು ಮಾಡಿರುವಂಥದ್ದು. ಮಧ್ಯರಾತ್ರಿ ಏನು ನಾವ್ಗೆ ಗ್ರಾಮಕ್ಕೆ ನುಗ್ಗಿರ್ತಕ್ಕಂತಹ 30ಕ್ಕೂ ಅಧಿಕ ಯುವಕರು ಮಾರಕಾಸ್ತ್ರಗಳ ಸಮೇತ ಹಿರಿಯರ ಮನೆಗಳಿಗೆ ಮನೆ ಮುಂದೆ ನಿಲ್ಲಿಸಿರ್ತಕ್ಕಂಥ ಕಾರ್ ಆಗಿರ್ಬೋದು ಸೇರಿದಂತೆ ಸಾಕಷ್ಟು ಹಾನಿಯನ್ನು ಮಾಡಿದ ದೃಶ್ಯದಲ್ಲಿ ಕೂಡ ನೋಡ್ತಿರ್ಬೋದು. ಇದು ಮಾರುತಿ ಹುರ್ಕಡ್ಲಿ ಅಂತೇಳಿ ಏನಿದ್ದಾರೆ ಅವರ ಮನೆ ಮುಂದೆ ನಿಲ್ಲಿಸಿರ್ತಕ್ಕಂಥ ಕಾರ್ ಇದು. ಕಾರು ಕೂಡ ಸಂಪೂರ್ಣವಾಗಿ ಜಖಂ ಆಗಿರುವಂಥದ್ದು. ಕಾರಿನ ಮುಂಭಾಗ ಪಕ್ಕದಲ್ಲಿರ್ತಕ್ಕಂಥ ಗ್ಲಾಸ್ಗಳನ್ನು ಕೂಡ ಸಂಪೂರ್ಣವಾಗಿ ನುಜ್ಜು ನುಜ್ಜಾಗಿ ಮಾಡಲಾಗಿದೆ. ಅದ್ರ ಜೊತೆಗೆ ಮನೆಗೂ ಕೂಡ ಕಲ್ಲುಗಳನ್ನು ಎಸೆದು ಕಿಟಕಿಗಳನ್ನು ಕೂಡ ಸಂಪೂರ್ಣವಾಗಿ ಕಿಟಕಿಗಳ ಗಾಜನ್ನು ಕೂಡ ಒಡೆದು ಹಾಕಿ ಅಟ್ಟಹಾಸವನ್ನು ಮೆರೆದಿರುವಂಥದ್ದು. ರಾತ್ರಿ ಕೂಡ ಏನು ಸ್ಥಳಕ್ಕೆ ಪೊಲೀಸರು ಕೂಡ ಭೇಟಿ ನೀಡಿ ಪರಿಸ್ಥಿತಿಯನ್ನು ತಿಳಿಗೊಳಿಸುವಲ್ಲಿ ಯಶಸ್ವಿಯಾಗಿರುವಂಥದ್ದು. ನಮ್ಮ ಜೊತೆಗೆ ಪ್ರಗತಿ ಮಾತಾಡೋಕ್ಕೆ ಈ ಗ್ರಾಮದ ಪಂಚರಿದ್ದಾರೆ, ಅವರನ್ನು ಮಾತಾಡ್ಸೋಣ. ರಾತ್ರಿ ಏನೆಲ್ಲ ಆಯ್ತು ಅನ್ನೋದನ್ನು ಹೇಳ್ರಿ.
ರಾತ್ರಿ ಬಂದು ಕ್ಯಾಸ್ ಹುಡುಗರು 30 ಇವತ್ತು ಹುಡುಗರು ಬಂದು ಸಡನ್ಲಿ ಬಂದು ಕ್ಯಾಸ್ ರೀ ಅಕಸ್ಮಾತ್ ಕಲ್ಲು ಒಗದ್ರಿ, ತಲ್ವಾರ್ ಜಂಬಿ ಎಲ್ಲ ತೊಗೊಂಬಂದು ಕ್ಯಾಸ್ ರೀ ಸಡನ್ಲಿ ಬಂದು ಕ್ಯಾಸ್ ರೀ ನಮ್ಮ ಮನೆ ಮೇಲೆ ಹಲ್ಲೆ ಮಾಡಿದ್ರು ಅವ್ರು.
ಪ್ರಗತಿ, ಏನು ಯುವಕರ ಮಧ್ಯೆ ಇರ್ತಕ್ಕಂಥ ಗಲಾಟೆಯನ್ನು ಬಗೆಹರಿಸೋಕೆ ಹೋದಂಥ ಹಿರಿಯರನ್ನೇ ಟಾರ್ಗೆಟ್ ಮಾಡಿ ಇದೀಗ ಯುವಕರು ಅಟ್ಟಹಾಸನ ಮೆರೆದಿದ್ದಾರೆ. ಓದೋ ವಯಸ್ಸಿನಲ್ಲಿ ಓದಬೇಕು, ಪ್ರೀತಿಯೆಲ್ಲ ಬೇಡ ಅಂಥೇಳಿ ಬುದ್ಧಿವಾದ ಹೇಳಿದ್ದೇನೆ ಹಿರಿಯರಿಗೆ ತಪ್ಪಾಯ್ತಾ ಅನ್ನುವಂಥದ್ದು ಕೂಡ ಈಗ ಪ್ರಶ್ನೆ ಕಾಡ್ತಿರುವಂಥದ್ದು. ಈಗ 4 ಹಿರಿಯರನ್ನ ಟಾರ್ಗೆಟ್ ಮಾಡಿಕೊಂಡು ಇದೀಗ ಅವರ ಮನೆಗಳನ್ನು ಧ್ವಂಸ ಮಾಡಿರುವಂಥದ್ದು.
ಓಕೆ,
ಸ್ಥಳದಲ್ಲಿ ಇದೀಗ ಗ್ರಾಮೀಣ ಪೊಲೀಸರು ಕೂಡ ಹೆಚ್ಚುವರಿ ಪೊಲೀಸರನ್ನು ಕೂಡ ನಿಯೋಜನೆ ಮಾಡಿರುವಂಥದ್ದು. ಪ್ರಗತಿ.
ಎಸ್ ಅನಿಲ್, ಇನ್ನು ಈ ದಾಂಧಲೆಯಲ್ಲಿ ಭಾಗಿಯಾಗಿರೋ ಯಾರನ್ನಾರು ಅರೆಸ್ಟ್ ಮಾಡಿದಾರಾ ಇದುವರೆಗೂ?
ಪ್ರಗತಿ, belagavi ತಾಲೂಕಿನ ಬಾದರವಾಡಿ ಗ್ರಾಮದ ಯುವಕರು, 30ಕ್ಕೂ ಅಧಿಕ ಯುವಕರು ಏನು ಮಾರಕಾಸ್ತ್ರ ಸಮೇತ ಗ್ರಾಮಕ್ಕೆ ನುಗ್ಗಿ ಮಧ್ಯರಾತ್ರಿ ದಾಂಧಲೆಯನ್ನ ಮಾಡಿರುವಂಥದ್ದು. ಒಬ್ಬರಲ್ಲ ಇಬ್ಬರಲ್ಲ, ಸುಮಾರು 4 ಮನೆಗಳಿಗೆ ನುಗ್ಗಿ ದಾಂಧಲೆಯನ್ನ ಮಾಡಲಿ, ಗ್ರಾಮದ 4 ಹಿರಿಯರ ಮನೆಗಳಿಗೆ ನುಗ್ಗಿ ಅವರ ಮನೆಯ ಗಾಜು, ಮನೆ ಮುಂದೆ ನಿಲ್ಲಿಸಿದ ಬೈಕು, ಕಾರು ಸೇರಿದಂತೆ ಅಪಾರ ಪ್ರಮಾಣದಲ್ಲಿ ಹಾನಿಯನ್ನು ಮಾಡಿದ್ದಾರೆ. ಹೀಗಾಗಿ ರಾತ್ರಿ ವೇಳೆ ಪ್ರಕರಣವನ್ನು ತಿಳಿಗೊಳಿಸುವ ನಿಟ್ಟಿನಲ್ಲಿ ಏನು ಪೊಲೀಸರು ಹರಸಾಹಸವನ್ನು ಪಟ್ಟರು. ಬಳಿಕ ಇದೀಗ ಆರೋಪಿಗಳಿಗೂ ಕೂಡ ಶೋಧ ಕಾರ್ಯವನ್ನು ಮಾಡಿರುವಂಥದ್ದು. ಘಟನೆ ಬಳಿಕ ಯುವಕರು ಹೊಲ ಸೇರಿದಂತೆ ಅಲ್ಲಿ ಓಡಿ ಹೋಗಿದ್ದಾರೆ ಅಂತೇಳಿ ಮಾಹಿತಿ ಇದೆ. ಇದೀಗ ಹುಡುಗರ ಏನು ದಾಂಧಲೆ ಮಾಡಿದ ಹುಡುಗರಿಗೆ ಕೂಡ ಇದೀಗ belagavi ಗ್ರಾಮೀಣ ಪೊಲೀಸರು ಶೋಧ ಕಾರ್ಯವನ್ನು ನಡೆಸಿದ್ದಾರೆ. belagavi ACP Girish ನೇತೃತ್ವದಲ್ಲಿ ಕೂಡ ನಗರ ಪೊಲೀಸ್ ಆಯುಕ್ತ ಸಿದ್ದರಾಮಪ್ಪ ಕೂಡ ವಿಶೇಷ ತಂಡವನ್ನು ರಚಿಸಿದ್ದಾನೆ. ತಕ್ಷಣವೇ ಆರೋಪಿಗಳ ಕಿಡಿಗೇಡಿಗಳನ್ನ ಬಂಧಿಸಬೇಕು ಅಂತೇಳಿ ಕೂಡ ಅವರು ಕೂಡ ನಿರ್ದೇಶನ ನೀಡಿರುವಂಥದ್ದು. ಹೀಗಾಗಿ ಕಿಡಿಗೇಡಿಗಳ ಬಂಧನಕ್ಕೆ ಇದೀಗ belagavi ಗ್ರಾಮೀಣ ಪೊಲೀಸರು ಕೂಡ ಬಲೆಯನ್ನ ಬೀಸಿರುವಂಥದ್ದು. ಪ್ರಗತಿ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.